ಎಲ್ಲರಿಗೂ ಹಾಯ್. ಹಾಗೆ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ರುಷ್ ಮತ್ತು ಋತ್ವಿಯ ನಡುವೆ ಎಲ್ಲವೂ ಸರಾಗವಾಗಿ ಸಾಗುತ್ತಿದೆ ಎನ್ನುವಾಗ ಯಾವುದೋ ಪೇಪರ್ಸ್ ವಿಷಯ ಇಟ್ಕೊಂಡು ಎಲ್ಲರೆದುರು ಅವಳಿಗೆ ಹೇಳಬಾರದ ಮಾತುಗಳನ್ನು ಹೇಳಿ ಅವಮಾನಿಸಿ ಎರಡು ಪೆಟ್ಟು ಕೊಟ್ಟ ರುಷ್ಗೆ ಅವಳ ತಪ್ಪಿಲ್ಲ ಎಂದು ತಿಳಿದು ಅವಳನ್ನು ಮಾತನಾಡಿಸಲು ನೋಡುವಾಗ ಅವನಿಗೆ ಏನೊಂದು ಉತ್ತರಿಸದೆ ಅಳುತ್ತಲೇ ತನ್ನ ಕೆಲಸ ಮುಗಿಸಿ ಅಳುತ್ತಲೇ ಅಲ್ಲಿಂದ ಹೋಗುತ್ತಾಳೆ ಋತ್ವಿ. ಅವಳ ಹಿಂದೆಯೇ ಹೋಗುವ ರುಷ್, ಋತ್ವಿ ಪ್ಲೀಸ್ ಬಾಗಿಲು ತೆಗೆಯೇ, ನಾನು ನಿನ್ನೊಂದಿಗೆ ಮಾತಾಡಬೇಕು, ಋತ್ವಿ ಪ್ಲೀಸ್ ಕಣೆ, ನೀನೀಗ ಬಾಗಿಲು ತೆರೆಯದೆ ಹೋದರೆ ನಾನಂತೂ ಇಲ್ಲಿಂದ ಹೋಗಲ್ಲ ಎನ್ನುತ್ತಾ ಅವಳ ಮನೆಯ ಬಾಗಿಲ ಮುಂದೆಯೇ ಕುಳಿತು ಬಿಡುತ್ತಾನೆ. ಅವನು ಎಷ್ಟೇ ಅರುಚಿದರೂ ಕಿರುಚಿದರೂ ಅವಳು ಬಾಗಿಲು ತೆರೆಯಲಿಲ್ಲ. ಅವಳ ಮನೆಯ ಬಾಗಿಲ ಮೆಟ್ಟಿಲ ಬಳಿ ಕುಳಿತಿದ್ದ ರುಷ್ನ ಫೋನ್ ರಿಂಗಣಿಸಿದಾಗ ಸ್ವೀಕರಿಸಿದವನು, ಏನು ಮಮ್ಮಿ? ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ ತಾನೇ, ಮತ್ತ್ಯಾಕೆ 100 ಸಲ ಕಾಲ್ ಮಾಡ್ತೀಯಾ, ನಾನು ಬರೋದು ಇನ್ನೂ ಲೇಟ್ ಆಗುತ್ತೆ ಎಂದು ಸಿಡುಕಿ ಕಾಲ್ ಕಟ್ ಮಾಡ್ತಾನೆ ರುಷ್. ಬಳಿಕ ಅದೇ ಫೋನಲ್ಲಿ ಲೋಹಿತ್ ಹಾಕಿದ್ದ ಸ್ಟೇಟಸ್ನ ಮತ್ತೆ ಮತ್ತೆ ನೋಡುತ್ತಾನೆ. ಮತ್ತೆ ಅವನಲ್ಲಿ ಕೋಪ ಭುಗಿಲೆದ್ದು ಅದೇ ಕೋಪದಲ್ಲಿ ಋತ್ವಿಯ ಮನೆಯ ಬಾಗಿಲಿಗೆ ಜೋರಾಗಿ ಬಡಿಯುತ್ತಾನೆ. ಅವನಿಗೆ ಅಷ್ಟು ಕೋಪ ಬರಲು ಕಾರಣ ಲೋಹಿತ್ ಹಾಕಿದ್ದ ಸ್ಟೇಟಸ್ನಲ್ಲಿದ್ದ ಋತ್ವಿಯ ಫೋಟೋಗಳು. ರೇಷ್ಮಾ ದೇವರಕೋಟೆಗೆ ಹೋದಾಗ ಅವಳು ತೆಗೆದುಕೊಂಡು ಬಂದಿದ್ದ ಋತ್ವಿಯ ಫೋನ್ನಲ್ಲಿದ್ದ ಅವಳ ಫೋಟೋಗಳನ್ನು, ಸೆಲ್ಫಿಗಳನ್ನು ತನ್ನ ಫೋನ್ಗೆ ಕಳುಹಿಸಿಕೊಂಡಿದ್ದವನು ಇಂದು ಅವಳ ಅಂದಚಂದವನ್ನು ಹೊಗಳುವಂತಹ ಹಿಂದಿ ಮತ್ತು ಇಂಗ್ಲಿಷ್ ಹಾಡುಗಳನ್ನು ಹೊಂದಿಸಿ ಹಾಕಿದ್ದಲ್ಲದೆ ಅವಳ ಕಣ್ಣು, ಮೂಗು, ಕೆನ್ನೆ, ತುಟಿ, ಗಲ್ಲ ಎಂದೆಲ್ಲ ಬಿಡಿ ಬಿಡಿ ಭಾಗಗಳನ್ನು ವರ್ಣಿಸಿ ಶೃಂಗಾರ ಕೋರಿಕೆಯ ಸಾಲುಗಳನ್ನು ಸೇರಿಸಿದ್ದ. ಇದನ್ನು ಕಂಡ ರುಷ್ನ ಕೋಪದ ಗಡಿ ಮೇರೆ ಮೀರಿ ಹೋಗಿತ್ತು. ಅದೇ ಕೋಪವನ್ನು ಋತ್ವಿಯ ಮೇಲೆ ತೋರಿಸಿಬಿಟ್ಟಿದ್ದ. ದೂರದಿಂದ ತೆಗೆದ ಫೋಟೋ ಅಂದರೆ ಒಂಥರ, ಆದರೆ ಎಲ್ಲವೂ ಇವಳ ಸೆಲ್ಫಿಗಳು. ಇವಳು ಕಳುಹಿಸದೆ ಅವನಿಗೆ ಹೇಗೆ ಹೋಯಿತು? ಹಾಗಾದರೆ ಇವಳು ಅವನ ಜೊತೆ ಕ್ಲೋಸ್ ಆಗೇ ಇದ್ದಳೇನೋ ಎನ್ನುವ ಕೋಪ ಅವನಿಗೆ. ಅದೇ ಕೋಪದಲ್ಲಿ ಅಲ್ಲಿ ಹಂಗಾಮ ಮಾಡಿದ ರುಷ್ ಈಗ ಮತ್ತದೇ ಸ್ಟೇಟಸ್ ನೋಡಿ ಕೋಪಗೊಂಡು ಬಾಗಿಲು ಬಡಿಯುತ್ತಾ, ಹೇ ಹುಡುಗಿ ಬಾಗಿಲು ತೆಗೆಯೇ ಎಂದರೂ ಒಳಗಿನಿಂದ ಯಾವುದೇ ಪ್ರತ್ಯುತ್ತರ ಬರಲಿಲ್ಲ. ಮತ್ತೊಮ್ಮೆ ಬಾಗಿಲು ಬಡಿಯುವ ಹೊತ್ತಿಗೆ ಅವಳ ಅಳುಮುಖ ಕಣ್ಣೆದುರು ಬಂದಂತಾಗಿ ಛೇ ಎನ್ನುತ್ತಾ ತನ್ನ ಕೋಪವನ್ನು ಕಡಿಮೆ ಮಾಡಿಕೊಳ್ಳುತ್ತಾ, ನಾನ್ಯಾಕೆ ಈ ಕೋಪವನ್ನು ಋತ್ವಿ ಮೇಲೆ ತೋರಿಸಿದ್ದು? ಹಿಂದಿನ ಕತೆ ಏನೇ ಇರಲಿ, ಈಗ ಇವಳು ಒಳ್ಳೆಯ ರೀತಿಯಲ್ಲಿ ಬದುಕ್ತಾ ಇದ್ದಾಳೆ, ಅದೇ ತಾನೇ ಮುಖ್ಯ. ಆಗ ನಾನೇ ಇವಳಿಗೆ ದುಡ್ಡು ಕೊಟ್ಟು ಈ ಕೆಲಸವನ್ನು ಬಿಟ್ಟು ಒಳ್ಳೆಯ ರೀತಿಯಲ್ಲಿ ಬದುಕು ಅನ್ಬೇಕು ಅಂದುಕೊಂಡಿದ್ದೆ ಅಲ್ವಾ? ಇವಳು ಅದನ್ನೇ ಮಾಡ್ತಾ ಇದ್ದಾಳೆ ಅಂದ ಮೇಲೆ ಮತ್ತ್ಯಾಕೆ ನನಗೆ ಕೋಪ ಬರಬೇಕು? ಲೋಹಿತ್ನ ಫೋನ್ನಲ್ಲಿ ಇವಳ ಫೋಟೋ ನೋಡಿದ್ದಕ್ಕ? ಅದೇ ವಿಷಯಕ್ಕೆ ನನಗೆ ಕೋಪ ಬಂದಿದ್ದು. ಅವತ್ತು ಆ ಕುಶಾಲ್ ಇವಳಿಗೆ ಪ್ರಪೋಸ್ ಮಾಡಿದಾಗ ಕೂಡ ನನಗೆ ಕೋಪ ಬಂತು. ಥೋ, ಒಟ್ಟಿನಲ್ಲಿ ಏನೋ ಒಂಥರ ಹಿಂಸೆ ಆಗುತ್ತೆ ನನಗೆ. ಇವಳಿಗೆ ನೋವು ಮಾಡಬೇಕು ಅಂದುಕೊಂಡೆ ಹಾಗೆಲ್ಲ ಹೇಳಿದ್ದು ನಾನು. ಅದೇ ಕೋಪದಲ್ಲಿ ಇವಳಿಗೆ ಹೊಡೆದೆ. ಆದರೆ ಇವಳು ಅಳುವಾಗ ಯಾಕೋ ಒಂಥರ ಕಷ್ಟ ಆಗ್ತಾ ಇದೆಯಲ್ಲ.
ಅಷ್ಟಕ್ಕೂ ಇವಳಿಗೆ ಏನಾದರೂ ಆದರೆ ನಾನ್ಯಾಕೆ ಇಷ್ಟು ಫೀಲ್ ಮಾಡಬೇಕು ಎಂದು ತನ್ನಲ್ಲೇ ಮಾತನಾಡುತ್ತಾ ಕುಳಿತವನು ಮತ್ತೊಮ್ಮೆ ಋತ್ವಿ, ಒಂದು ಸಲ ಬಾಗಿಲು ತೆಗೆದು ನನ್ನ ಮಾತು ಕೇಳೇ ಎಂದು ಗಡಸು ಧ್ವನಿಗೆ ಮೃದುತ್ವದ ಲೇಪನ ಮಾಡಿದ್ರೂ ಅವಳಿಂದ ಯಾವುದೇ ಶಬ್ದ ಆಚೆಗೆ ಬರಲಿಲ್ಲ. ಅಲ್ಲಿಂದ ಎದ್ದವನು ಮನೆಯ ಸುತ್ತಲೂ ನೋಡಲು ತೆರೆದ ಕಿಟಕಿಯಿಂದ ಋತ್ವಿ ಕಾಣುತ್ತಾಳೆ. ಮಂಚದ ಮೇಲೆ ಬೋರಲು ಮಲಗಿರುವ ಹುಡುಗಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದಾಳೆ. ಸರಿಸುಮಾರು 10 ನಿಮಿಷ ಅವಳನ್ನೇ ನೋಡಿದವನು ಋತ್ವಿ ಎಂದು ಮೆಲ್ಲಗೆ ಕರೆಯುತ್ತಾನೆ. ತಕ್ಷಣ ಕಿಟಕಿ ಕಡೆ ನೋಡಿದವಳ ಮುಖವನ್ನು ಕಂಡವನ ಎದೆಯೊಳಗೆ ಸಂಕಟದ ಸಂಚಲನ ಶುರುವಾಗಿ ಹೋಗಿತ್ತು. ಕೆದರಿದ ಕೂದಲ ನಡುವೆ ಅತ್ತು ಅತ್ತು ಕೆಂಪಾದ ಕಣ್ಣುಗಳು, ಕಣ್ಣೀರಿನ ಪಸೆಗೆ ಒಂದಕ್ಕೊಂದು ಅಂಟಿ ದೂರ ಸರಿದಿರುವ ಕಣ್ರೆಪ್ಪೆಗಳು, ಹುಡುಗಿಯ ಕೆನ್ನೆ ಮೂಗೆಲ್ಲ ಕೆಂಪಾಗಿ ಹೋಗಿದೆ. ಒಟ್ಟಿನಲ್ಲಿ ಅವಳ ಮುಖವೇ ಇಳಿದು ಹೋಗಿದೆ. ಯಾವತ್ತೂ ಯಾರ ವೇದನೆಗೂ ಸ್ಪಂದಿಸದ ಋಷ್ಯಾಂಕ್ ಚಟರ್ಜಿ ಎನ್ನುವ ಗರ್ವಿಷ್ಠನ ಮನಸ್ಸು ಮೊದಲ ಬಾರಿಗೆ ಬೇರೊಬ್ಬರ ದುಃಖ ಕಂಡು ದ್ರವಿಸಲು ಶುರುವಾಗಿತ್ತು. ಉಗುಳು ನುಂಗುತ್ತಾ, ಲೇ ಇವಳೇ ಅಂದರೆ ಋತ್ವಿ, ಸ್ವಲ್ಪ ಬಾಗಿಲು ತೆಗೆಯೇ, ನಿನ್ನ ಜೊತೆ ಮಾತಾಡಬೇಕು ಎಂದು ಮೆಲ್ಲಗೆ ನುಡಿದವನ ಕಡೆಗೊಮ್ಮೆ ನೋಡಿ ಥಟ್ಟನೆ ಮುಖವನ್ನು ಪಕ್ಕಕ್ಕೆ ಹಾಕುತ್ತಾಳೆ ಋತ್ವಿ. ಲೇ ಎನ್ನುವ ಹೊತ್ತಿಗೆ ಮತ್ತೊಮ್ಮೆ ಅವನ ತಾಯಿಯ ಕರೆ ಬಂದಿತ್ತು. ಥೋ, ಇವರದೊಂದು ಗೋಳು ಎಂದು ಗೊಣಗಿ ಅಲ್ಲಿಂದ ಹೋಗುತ್ತಾನೆ ಋಷ್. ಹಾಗೆ ಹೋದವನು ಮೊದಲು ಋತ್ವಿಗೆ ಕ್ರೀಮ್ ತೆಗೆದುಕೊಂಡು ಬಂದು ಅದೇ ಕಿಟಕಿಯ ಬಳಿ ನಿಂತು, ಲೇ ಇವಳೇ ತಗೋ ಈ ಕ್ರೀಮ್ನ ಕೆನ್ನೆಗೆ ಹಚ್ಚು ಎಂದು ಕ್ರೀಮ್ನ ಅವಳ ಬಳಿ ಎಸೆದು ಈಗ ಬರ್ತೀನಿ ಇರು ಎನ್ನುತ್ತಾ ಮತ್ತೆ ಮೆಡಿಕಲ್ಗೆ ಹೋಗಿ ತನ್ನ ತಾಯಿ ಹೇಳಿದ ಮಾತ್ರೆಗಳನ್ನು ತೆಗೆದುಕೊಂಡು ಮನೆಗೆ ಹೋದರೆ ಒಂದು ವರ್ಷದ ನಂತರ ಮೊದಲ ಬಾರಿಗೆ ಕುಡಿಯದೆ ಮನೆಗೆ ಬಂದಿರುವ ಮಗನನ್ನು ನೋಡಿ ಆಶ್ಚರ್ಯವಾಗಿತ್ತು ಅವನದ್ದೇ ಕುಟುಂಬಕ್ಕೆ. ತಗೋ ಮಮ್ಮಿ ಮಾತ್ರೆ, ನನಗೆ ಅರ್ಜೆಂಟ್ ಕೆಲಸ ಇದೆ ಎಂದು ಬಾಗಿಲಲ್ಲಿ ನಿಂತೆ ಮಾತ್ರೆ ಕೊಟ್ಟು ಹೊರಟವನು ಅವಳಿಗೆ ಹೋಟೆಲ್ ಊಟ ಹಿಡಿಸಲ್ಲ ಅನಿಸುತ್ತೆ, ಅದಕ್ಕೆ ಅವತ್ತು ಹೋಟೆಲ್ನಲ್ಲಿ ಸರಿಯಾಗಿ ಊಟ ಮಾಡಲಿಲ್ಲ, ಮತ್ತು ಮೊನ್ನೆ ನೈಟ್ ಹೋಟೆಲ್ನ ಇಡ್ಲಿ ಅಂತ ಕೂಡ ಸರಿಯಾಗಿ ತಿನ್ನಲಿಲ್ಲ ಎಂದು ಯೋಚಿಸಿ, ಮಮ್ಮಿ ಅಡುಗೆ ಏನು ಮಾಡಿದ್ದೀಯಾ? ಏನೇ ಮಾಡಿದರೂ ಒಂದು ಬಾಕ್ಸ್ಗೆ ಹಾಕಿಕೊಡು ಬೇಗ ಎಂದು ಅವಸರ ಮಾಡಿ ಋತ್ವಿಗಾಗಿ ಬಾಕ್ಸ್ ಹಿಡಿದು ಹೋಗುತ್ತಾನೆ. ಋಷ್ ಮತ್ತೊಮ್ಮೆ ಋತ್ವಿಯನ್ನು ಕರೆಯಲು ನೋಡುವಾಗ ಅವಳು ಅತ್ತು ಅತ್ತು ನಿದ್ರೆಗೆ ಜಾರಿದ್ದಾಳೆ. ಆದರೂ ಪುಟ್ಟ ಮಕ್ಕಳ ಹಾಗೆ ಆಗೊಮ್ಮೆ ಈಗೊಮ್ಮೆ ಬಿಕ್ಕುತ್ತಿದ್ದಾಳೆ. ಇವಳು ನಿದ್ರೆ ಮಾಡಿದ್ದಾಳೆ, ಈಗೇನು ಮಾಡಲಿ, ಅವಳು ಬಾಗಿಲು ತೆರೆಯದೆ ಎನ್ನುತ್ತಾ ಅಲ್ಲಿಯೇ ಚಡಪಡಿಸುವಾಗ ಅವನು ಕೊಟ್ಟಿದ್ದ ಕ್ರೀಮ್ ಅವನ ಕಾಲಿಗೆ ಸಿಗಲು ಎಷ್ಟು ಅಹಂಕಾರ ನೋಡು ಇವಳಿಗೆ ಎಂದರು. ಅಹಂಕಾರ ಅಲ್ಲ, ನನ್ನ ಮೇಲಿನ ಕೋಪ ಮತ್ತು ಸ್ವಾಭಿಮಾನ ಎಂದು ತನ್ನ ಮಾತನ್ನು ತಾನೇ ತಿದ್ದುಪಡಿ ಮಾಡಿ ಮತ್ತು ಸ್ವಲ್ಪ ಹೊತ್ತು ಅಲ್ಲಿಯೇ ಕಾದು ಬೆಳಗ್ಗೆ ಬೇಗನೆ ಬರ್ತೀನಿ ಎಂದು ತನ್ನ ಮನೆಯ ಕಡೆಗೆ ಹೋಗುತ್ತಾನೆ ಋಷ್ಯಾಂಕ್.
ಅತ್ತ ನಿವಿಯ ಸಹೋದ್ಯೋಗಿಯ ಮದುವೆಗೆ ಬಂದಿದ್ದಾರೆ ಎಲ್ಲರೂ. ಅಪರೂಪಕ್ಕೆ ಎಲ್ಲರ ಬಲವಂತಕ್ಕೆ ಮಣಿದ ಫರ್ಹಾನ್ ಸಹ ಬಂದಿದ್ದ. ಬೆಳಗ್ಗೆ ಧಾರಾ ಮುಹೂರ್ತ ಮುಗಿದ ಕೂಡಲೇ ಹೊರಟು ಬಿಡಬೇಕು ಎಂದುಕೊಂಡು ತನ್ನ ತಾಯಿಯ ಹತ್ತಿರ ಮಾತಾಡ್ತಾ ಇದ್ದವನಿಗೆ ಪ್ಲೀಸ್ ಹೆಲ್ಪ್ ಮೀ, ಕಾಪಾಡಿ ಎಂದ ಹೆಣ್ಣಿನ ಧ್ವನಿ ಕೇಳಿ ಇದು ನಮ್ಮ ಸ್ಟಾಫ್ಗೆ ಕೊಟ್ಟಿರುವ ರೂಮಿನಿಂದ ಬರ್ತಿರುವ ಧ್ವನಿ ಅಲ್ವಾ, ಮತ್ತಿದು ನಿವೇದಿತಾ ಧ್ವನಿ ಎನ್ನುತ್ತಾ ಅತ್ತ ಓಡುತ್ತಾನೆ ಫರ್ಹಾನ್. ಯಾರಿದ್ದೀರಾ ಎನ್ನುತ್ತಾ ಅವನು ಮನೆಯೊಳಗೆ ಹೆಜ್ಜೆ ಇಡುವುದೇ ತಡ, ಕೀಟವನ್ನು ಕಂಡ ಕಪ್ಪೆಯ ನಾಲಿಗೆ ಹೊರಗೆ ಬರುವಷ್ಟು ವೇಗದಲ್ಲಿ ರೂಮಿನಿಂದ ಆಚೆಗೆ ಬಂದ ಅದೇ ಕಪ್ಪೆಯ ನಾಲಿಗೆ ಕೀಟಕ್ಕೆ ಅಂಟಿಕೊಳ್ಳುವ ಹಾಗೆ ರಪ್ಪನೆ ಡಾಕ್ಟರ್ ಫರ್ಹಾನ್ರನ್ನು ಅಂಟಿಕೊಳ್ಳುತ್ತಾಳೆ ನಿವೇದಿತಾ. ಅವಳ ಈ ನಡೆಯಿಂದ ನಿಜಕ್ಕೂ ಗಾಬರಿ ಬಿದ್ದದ್ದು ಮಾತ್ರ ಫರ್ಹಾನ್. ನಿವೇದಿತಾ ಏನಾಯಿತು ಎನ್ನುತ್ತಾ ಅವನು ಅವಳನ್ನು ಸರಿಸಲು ನೋಡಿದಷ್ಟು ಮತ್ತೂ ಅವನಿಗೆ ಅಂಟಿಕೊಳ್ಳುತ್ತಿದ್ದ ಹುಡುಗಿ ಅವನ ಮೇಲಿನ ಹಿಡಿತವನ್ನು ಬಿಗಿ ಮಾಡಿದರೆ ಪಾಪದ ಡಾಕ್ಟರ್ ಮುಜುಗರದ ಮುದ್ದೆ. ಹೇಗೋ ಕಷ್ಟಪಟ್ಟು ಸಾವರಿಸಿಕೊಂಡು, ನಿವೇದಿತಾ ಏನಾಯಿತು, ಯಾಕಿಷ್ಟು ಭಯ ಪಡ್ತಾ ಇದ್ದೀರಾ, ನನ್ನನ್ನು ಬಿಡ್ರಿ, ಯಾರಾದರೂ ನೋಡ್ತಾರೆ ಮತ್ತೆ ನಮ್ಮ ಬಗ್ಗೆ ತಪ್ಪು ತಿಳಿಯುತ್ತಾರೆ ಎಂದ ಫರ್ಹಾನ್ನ ಎದೆಯಲ್ಲಿ ಮುಖ ಮುಚ್ಚುವ ನಿವಿ, ಫರ್ಹಾನ್ ಅಲ್ಲಿ ಅಲ್ಲಿ ಒಂದು ಜಿರಳೆ ಇದೆ, ಪ್ಲೀಸ್ ಓಡಿಸಿಬಿಡಿ, ನನಗೆ ತುಂಬ ಭಯ ಆಗ್ತಾ ಇದೆ, ವ್ಯಾಕ್ ಅದರ ಮೀಸೆ ನೋಡಿ ಹೇಗಿದೆ ಅಂತ, ಪ್ಲೀಸ್ ಫರ್ಹಾನ್ ಅದನ್ನು ಓಡಿಸಿ ಬನ್ನಿ, ನಾನು ಎಲ್ಲಿಗೆ ಬಂದರೂ ಅದು ನನ್ನ ಹಿಂದೆಯೇ ಬರ್ತಿದೆ ಎಂದರೆ ಗಂಭೀರ ನಿಲುವಿನ ಫರ್ಹಾನ್ಗೂ ನಗು ಬಂದಿತ್ತು. ಸರಿ, ಅದೆಲ್ಲಿದೆ ನೋಡ್ತೀನಿ ನಿವಿ, ನೀವೀಗ ನನ್ನನ್ನು ಬಿಡಿ ಎನ್ನುತ್ತಾ ಮೆಲ್ಲಗೆ ಅವಳನ್ನು ಫರ್ಹಾನ್ ದೂರ ಸರಿಸಿದರೆ ಮತ್ತೆ ಅವನ ಬೆನ್ನ ಹಿಂದೆ ಅಡಗಿ ಅವನ ಶರ್ಟ್ನ ಬಿಗಿಯಾಗಿ ಹಿಡಿದ ನಿವಿ, ಅಲ್ಲಿ ಆ ರೂಮಿನಲ್ಲಿ ಎಂದು ಅವನನ್ನು ರೂಮಿಗೆ ಕರೆದುಕೊಂಡು ಹೋಗಿ ಒಂದು ಜಿರಳೆಯನ್ನು ತೋರಿಸಿ ಶೀ ಅದೇ ನೋಡಿ ಹೇಗಿದೆ ಅಂತ ಎಂದಾಗ ನೀವು ಇಲ್ಲಿಯೇ ಇರಿ ಎಂದು ಮುಂದೆ ಹೋದ ಫರ್ಹಾನ್ ಕೈಯಲ್ಲಿ ಜಿರಳೆ ಹಿಡಿದು ಕಿಟಕಿಯಿಂದ ಆಚೆಗೆ ಎಸೆದು, ನಿವಿ ಈಗ ಸಮಾಧಾನ ಆಯ್ತಾ ನಿಮಗೆ ಎಂದರೆ ತನ್ನೆದೆಯ ಮೇಲೆ ಕೈಯಿಟ್ಟ ನಿವಿ, ತುಂಬ thanks Farhan, ನಿಮಗೆ ತುಂಬ ಧೈರ್ಯ ಇದೆ ಅಲ್ವಾ ಎಂದಾಗ ನಗುತ್ತಾ ತನ್ನ ಕನ್ನಡಕ ಸರಿಪಡಿಸಿಕೊಂಡ ಫರ್ಹಾನ್, ನಿಮಗೂ ತುಂಬ ಧೈರ್ಯ ಇದೆ ಅಂದುಕೊಂಡಿದ್ದೆ, ಆದರೆ ನೀವು ಎಂದು ರಾಗ ಎಳೆದು ನಕ್ಕರೆ ಮುಖ ದುಮ್ಮಿಸಿದ ನಿವಿ, ಇದೊಂದು ವಿಷಯಕ್ಕೆ ಮಾತ್ರವೇ ನಾನು ಹೆದರೋದು ಎನ್ನುತ್ತಾ ಕೆಲ ನಿಮಿಷದ ಬಳಿಕ ತಾನು ಕೂಡ ನಗುತ್ತಾಳೆ. ಮಾರನೆಯ ದಿನ ಬೆಳಗ್ಗೆ ಪೇಪರ್ನಲ್ಲಿ ಕೆಲಸಕ್ಕೆ ಜನ ಬೇಕಾಗಿದ್ದಾರೆ ಎನ್ನುವ ಕಾಲಂ ನೋಡಿ ಅದರಲ್ಲಿದ್ದ ನಂಬರ್ಗೆ ಕರೆ ಮಾಡಿದ ಋತ್ವಿಗೆ ಶಾರ್ಟ್ ಫಿಲಂಗಳಲ್ಲಿ ಅಭಿನಯಿಸುವ ಕೆಲಸವಷ್ಟೇ, ಕೈತುಂಬ ದುಡ್ಡು ಸಿಗುತ್ತೆ, ನೀವು ಇವತ್ತೇ ತುಮಕೂರಿಗೆ ಬಂದು ಆಡಿಷನ್ ಕೊಡಿ ಎಂದಾಗ, ಕೆಲಸ ಸಿಕ್ಕರೆ ಆ ಹಂದಿ ಲೋಫರ್ ಕಾಮುಕನಿಗೆ ತಿಳಿಸದೆ ಇಲ್ಲಿಂದ ಹೋಗಿಬಿಡ್ತೀನಿ, ಅಕ್ಕನಿಗೆ ಏನಾದರೂ ಹೇಳಿ ಮ್ಯಾನೇಜ್ ಮಾಡ್ತೀನಿ ಎಂದು ನಿರ್ಧಾರ ಮಾಡಿದ ಋತ್ವಿ ಬೆಳಗ್ಗೆಯೇ ಬೇಗ ಬೇಗ ತಯಾರಾಗಿ ತುಮಕೂರಿಗೆ ಹೋಗುವ ಸಲುವಾಗಿ ಬಸ್ನಲ್ಲಿ ಹೋದರೆ ತಡವಾಗುತ್ತೆ, ಅದಕ್ಕೆ ಟ್ರೈನ್ನಲ್ಲಿ ಹೋಗೋಣ ಎಂದುಕೊಂಡು ಆಟೋದವರಿಗೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಎನ್ನುತ್ತಾ ಆಟೋ ಹತ್ತುವ ಸಮಯಕ್ಕೆ ಸರಿಯಾಗಿ ಬಂದಿದ್ದ ರುಷ್.
ಇವಳು ಬೆಳ್ಳಂಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಎಂದುಕೊಂಡು ಮೌನವಾಗಿ ಅವಳ ಹಿಂದೆಯೇ ಹೋದವನು ಅವಳು ತುಮಕೂರಿನ ರೈಲು ಹತ್ತಿದಾಗ ಸದ್ದಿಲ್ಲದೆ ತಾನೂ ಹತ್ತುತ್ತಾನೆ. ಅವಳ ವಿರುದ್ಧ ಬದಿಯ ತುಸು ದೂರದಲ್ಲಿದ್ದ ಸೀಟ್ನಲ್ಲಿ ಕುಳಿತ ರುಷ್ ಅವಳನ್ನೇ ನೋಡಲು ಕಪ್ಪು ಬಣ್ಣದ ತುಂಬು ತೋಳಿನ ಸ್ವೆಟರ್ ಹಾಕಿ ಕೈಕಟ್ಟಿ ಕುಳಿತಿದ್ದ ಋತ್ವಿ ಸೀಟ್ಗೆ ಒರಗಿ ಕಣ್ಣು ಮುಚ್ಚಿದ್ದಾಳೆ. ಎಲ್ಲಿಗೆ ಹೋಗ್ತಾ ಇದ್ದಾಳೆ ಇವಳು, ತುಮಕೂರಿನಲ್ಲಿ ಯಾರಾದರೂ ನೆಂಟರಿದ್ದಾರೆ ಇವಳಿಗೆ ಎನ್ನುವ ಆಲೋಚನೆ ಅವನದ್ದು. ಟ್ರೈನ್ ಇಳಿದ ಋತ್ವಿ ಆಟೋದವರ ಹತ್ತಿರ ಅಡ್ರೆಸ್ ಹೇಳಿ ಆಟೋ ಹತ್ತಲು ತಾನೂ ಮತ್ತೊಂದು ಆಟೋದಲ್ಲಿ ಅವಳನ್ನು ಹಿಂಬಾಲಿಸಿ ಹೋಗುತ್ತಾನೆ ರುಷ್. ಸುತ್ತಮುತ್ತ ಮನೆಗಳಿಲ್ಲ. ಪಾಳು ಬಿದ್ದ ಮನೆಯ ಸುತ್ತ ಕಾಂಪೌಂಡ್, ಮತ್ತೊಂದು ಗೇಟ್. ನವ್ಯ ಮೂವಿ ಮೇಕರ್ಸ್ ಎನ್ನುವ ಬೋರ್ಡ್. ಅದನ್ನು ನೋಡಿಯೇ ರುಷ್ಗೆ ಅಂದಾಜು ಸಿಕ್ಕಿತ್ತು. ಆದರೂ ಮೌನವಾಗಿ ಅವಳನ್ನು ಹಿಂಬಾಲಿಸಿ ಹೋಗುತ್ತಾನೆ. ಮನೆ ಮತ್ತು ಸುತ್ತಲಿನ ಪರಿಸರ ನೋಡಿ ಒಳಗೊಳಗೆ ಭಯವಾದರೂ ಒಳಗೆ ಹೋಗಿ ಅಲ್ಲಿದ್ದ ಒಬ್ಬ ವ್ಯಕ್ತಿಯ ಬಳಿ ಋತ್ವಿ ತನ್ನ ಪರಿಚಯವನ್ನು ಹೇಳಿಕೊಂಡ ನಂತರ ಆತ ಉಳಿದವರನ್ನು ಕರೆಯುತ್ತಾನೆ. ಮೇಡಮ್, ನಮ್ಮದು ಶಾರ್ಟ್ ಫಿಲಂ ಮಾಡುವ ಸಂಸ್ಥೆ. ನಾವು ಹೇಳಿದಂತೆ ನೀವು ಆ್ಯಕ್ಟಿಂಗ್ ಮಾಡುವುದೇ ಆದರೆ ನಿಮಗೆ ಕೈ ತುಂಬ ದುಡ್ಡು ಕೊಡ್ತೀವಿ ಎಂದವರಿಗೆ. ಯಾವ ಥರ ಕಾನ್ಸೆಪ್ಟ್ ಸರ್ ಎಂದು ಕೇಳುತ್ತಾಳೆ ಋತ್ವಿ. ಕಿಟಕಿಯ ಬಳಿ ನಿಂತು ಅವಳ ಮಾತುಗಳನ್ನು ಕೇಳಿಸಿಕೊಂಡ ರುಷ್, ನಿನ್ನ ತಲೆ ಅನ್ನೋ ಕಾನ್ಸೆಪ್ಟ್, ಇದೊಂದು ಹುಟ್ಟು ಪೆದ್ದಿ, ಏನೂ ಗೊತ್ತಾಗಲ್ಲ ಇದಕ್ಕೆ ಎಂದು ಬೈದುಕೊಂಡರೆ, ಹೇಳುವುದಕ್ಕಿಂತ ನೀವೇ ನೋಡಿ ಬನ್ನಿ ಮೇಡಮ್ ಎನ್ನುತ್ತಾ ಒಂದು ರೂಮಿಗೆ ಕರೆದುಕೊಂಡು ಹೋಗಿ ಈ ಕಾನ್ಸೆಪ್ಟ್ ಅಷ್ಟೇ ಎನ್ನಲು ಮೂರು ಬೆಡ್ ಮೇಲೆ ಗಂಡು ಗಂಡು, ಗಂಡು ಹೆಣ್ಣು, ಹೆಣ್ಣು ಹೆಣ್ಣಿನ ಕಾಮಕೇಳಿಯನ್ನು ಕಂಡ ಋತ್ವಿ ಅಸಹ್ಯದಿಂದ ಮುಖ ಮಾಡಿ ಅಲ್ಲಿಂದ ಓಡಲು ತಕ್ಷಣ ಅವಳ ಕೈ ಹಿಡಿಯುವ ಹುಡುಗರು, ಅಷ್ಟು ಬೇಗ ಏನವಸರ ಮೇಡಮ್, ಇಲ್ಲಿಯವರೆಗೂ ಬಂದು ಹಾಗೆ ಹೋದರೆ ಹೇಗೆ, ಒಂದೇ ಒಂದು ಮೂವಿಯಲ್ಲಿ ಆ್ಯಕ್ಟ್ ಮಾಡಿ ಹೋಗಿ ಎಂದಾಗ. ಪ್ಲೀಸ್ ನನ್ನನ್ನು ಬಿಟ್ಟು ಬಿಡಿ, ನಾನು ಅಂತಹ ಹೆಣ್ಣಲ್ಲ, ಪ್ಲೀಸ್ ಬಿಡಿ ಎನ್ನುತ್ತಾ ಅವರಿಂದ ತಪ್ಪಿಸಿಕೊಳ್ಳಲು ನೋಡುತ್ತಾಳೆ ಋತ್ವಿ. ಆದರೆ ಅವಳನ್ನು ಬಿಡದ ನಾಲ್ಕು ಹುಡುಗರು ಬಲವಂತವಾಗಿ ಅವಳನ್ನು ಎಳೆದೊಯ್ಯುತ್ತಾ ಅವಳ ದುಪಟ್ಟ ಕಿತ್ತೆಸೆದು ಅವಳ ಸ್ವೆಟರ್ ತೆಗೆಯುವ ಹೊತ್ತಿಗೆ ಹೋಲ್ಡ್ ಆನ್ ಹೋಲ್ಡ್ ಆನ್ ಎನ್ನುತ್ತಾ ಬರುತ್ತಾನೆ ರುಷ್. ಅವನನ್ನು ಕಂಡದ್ದೇ ಹೋದ ಜೀವ ಮರಳಿ ಬಂದಂತೆ ಆಗಿತ್ತು ಋತ್ವಿಗೆ. ಅವರಲ್ಲೊಬ್ಬ, ಯಾರೋ ನೀನು, ಇಲ್ಲೇನು ಮಾಡ್ತಾ ಇದೀಯಾ ಎಂದರೆ ಮೈ ಮುರಿಯುತ್ತಾ, ಅದಾ, ಅದು ನನಗೆ ಸೇರಿದ ವಸ್ತು ಒಂದು ಕಳೆದು ಹೋಗಿದೆ, ಅದನ್ನು ಹುಡುಕಿಕೊಂಡು ಬಂದೆ ಎನ್ನುತ್ತಾನೆ ರುಷ್. ನಿನಗೆ ಸೇರಿದ ವಸ್ತು ಇಲ್ಲಿ ಯಾವುದೂ ಇಲ್ಲ, ಹೋಗ್ತಾ ಇರು ಇಲ್ಲಿಂದ ಎನ್ನುವ ವ್ಯಕ್ತಿಯ ಕೈಯನ್ನು ಕಚ್ಚುತ್ತಾ, ಋಷಿ ಸರ್ ಪ್ಲೀಸ್ ಹೆಲ್ಪ್ ಮಾಡಿ. ಇವರು ಕೆಟ್ಟ ಕೆಟ್ಟ ಫಿಲ್ಮ್ ಮಾಡುವ ಜನ, ನನ್ನನ್ನು ಅದಕ್ಕೆ ಕರೆಯುತ್ತಿದ್ದಾರೆ, ಒಳಗೆ ಹೋಗಿ ನೋಡಿ ಅಲ್ಲಿ ಎಷ್ಟು ಕೆಟ್ಟದಾಗಿದ್ದಾರೆ ಗೊತ್ತಾ ಎಂದು ಅಳುತ್ತಾಳೆ ಋತ್ವಿ. ಈಗ ಗೊತ್ತಾಯ್ತಾ ನಾನು ಯಾಕೆ ಇಲ್ಲಿಗೆ ಬಂದೆ ಅಂತ? ನನ್ನ ವಸ್ತುವನ್ನು ನನಗೆ ಕೊಟ್ಟರೆ ನಾನು ಸೈಲೆಂಟಾಗಿ ಹೋಗಿಬಿಡ್ತೀನಿ ಎಂದ ರುಷ್ಗೆ, ನಿನ್ನ ಹುಡುಗಿಯನ್ನು ಕೊಡಲ್ಲ ಅಂದರೆ ಏನು ಮಾಡ್ತೀಯಾ ಎಂದವನ ಮುಖಕ್ಕೆ ಗುದ್ದಿ ಹೀಗೆ ವೈಲೆಂಟ್ ಆಗ್ತೀನಿ ಅಷ್ಟೆ.
ಸೈಲೆಂಟಾಗಿರುವ ಸಿಂಹವನ್ನು ಕೆಣಕುವ ತಪ್ಪು ಮಾಡಿದರೆ ಅದು ವೈಲೆಂಟ್ ಆಗದೆ ಇರುತ್ತಾ? ಮೊದಲೇ ನಾನು ಬ್ಯಾಡ್ ಬಾಯ್ ಎಂದು ನಗುತ್ತಾ ಉಳಿದವರ ಮೇಲೆ ಮುಗಿ ಬೀಳುತ್ತಾನೆ ರುಷ್. 10 ನಿಮಿಷಕ್ಕೆ 6 ಹುಡುಗರ ಹೆಡೆಮುರಿ ಕಟ್ಟಿ ಆ ರೂಮನ್ನು ಧ್ವಂಸ ಮಾಡಿದ ರುಷ್ ಮೂಲೆಯಲ್ಲಿ ಮುದುಡಿ ನಿಂತಿದ್ದ ಋತ್ವಿಯ ಮೇಲೆ ದುಪ್ಪಟ್ಟ ಹಾಕಿ ಬಾರೆ ಹೋಗೋಣ ಎಂದು ಗದರಿ ಕೈ ಚಾಚಿದ ಕೂಡಲೇ ಅವನ ಕೈಗೆ ತನ್ನ ಕೈ ಸೇರಿಸುತ್ತಾಳೆ ಋತ್ವಿ. ಇವನು ಕೋಪದಲ್ಲಿ ಧುಸುಮುಸು ಮಾಡುತ್ತಾ ನಡೆಯುತ್ತಿದ್ದರೆ ಅವಳು ನೋವಿನಲ್ಲಿ ಮುಸಿ ಮುಸಿ ಮಾಡುತ್ತಿದ್ದಳು. ಆಗ ಅವಳೆಡೆ ತಿರುಗಿ ಕೆಂಗಣ್ಣು ಬಿಟ್ಟವನು ಮುಚ್ಚುಸಿರು ಎಂದು ಕಿರುಚಿದ ತಕ್ಷಣ ತನ್ನ ದನಿ ನಿಲ್ಲಿಸಿ ಮೌನವಾಗಿ ಕಣ್ಣೀರು ಹಾಕಿದ ಹುಡುಗಿಯ ಕಣ್ಣೀರನ್ನು ಒರೆಸಿ ಸುಮ್ಮನೆ ನಡಿ ಎನ್ನುತ್ತಾನೆ. ತಾನೇ ಕಾರ್ ಮಾಡಿ ಹತ್ತು ಎಂದು ಜೋರು ಮಾಡಿದಾಗ ಕೂಡ ಮೌನವಾಗಿ ಕುಳಿತ ಋತ್ವಿ ಕಾರ್ ಸ್ಟಾರ್ಟ್ ಆದಾಗ ಅಳಲು ಶುರು ಮಾಡಿದರೆ ರುಷ್, ನೀನೀಗ ಬಾಯಿ ಮುಚ್ಚಿಲ್ಲ ಅಂದರೆ ಮತ್ತೆ ಅದೇ ಹುಡುಗರ ಹತ್ತಿರ ಬಿಡ್ತೀನಿ ಅಷ್ಟೇ, ಅದೇನೋ ಪಿಕ್ಚರ್ ಮಾಡೋಕ್ಕೆ ಕರೆದ್ರು ಅಲ್ವಾ, ಹೋಗು ಅಲ್ಲಿಗೆ ಎನ್ನಲು ಬೇಡ ನಾನು ಅಲ್ಲಿಗೆಲ್ಲ ಹೋಗಲ್ಲ ಎಂದು ತನ್ನ ಅಳು ನಿಲ್ಲಿಸಿ ರಸ್ತೆಯ ಕಡೆ ದೃಷ್ಟಿ ನೆಡುತ್ತಾಳೆ ಋತ್ವಿ. ಅರ್ಧ ಗಂಟೆಯ ಮೌನದ ನಂತರ, ಲೇ ಇವಳೇ, ಏನಾದರೂ ತಿಂತೀಯಾ? ನನಗೆ ಹೊಟ್ಟೆ ಹಸಿವು ಕಣೆ, ಮಾತಾಡೆ ಎಂದು ಮೃದುವಾಗಿ ಕೇಳಿದ ರುಷ್ ಅವಳು ಉತ್ತರಿಸದೆ ಹೋದಾಗ ಅವಳ ಭುಜವನ್ನು ಮುಟ್ಟಿ ಅವಳ ಮುಖದ ಮೇಲೆ ಹರಡಿದ್ದ ಕೂದಲನ್ನು ಸರಿಸಿದರೆ ಕುಳಿತಲ್ಲೇ ನಿದ್ರೆ ಮಾಡ್ತಿದ್ದಾಳೆ ಋತ್ವಿ. ಅವಳನ್ನು ಕಂಡು ಪಾಪ ಎಂದುಕೊಂಡ ರುಷ್ ನಿಧಾನವಾಗಿ ಅವಳನ್ನು ತನ್ನ ಭುಜಕ್ಕೆ ಒರಗಿಸಿಕೊಂಡರೆ ಅವಳುಸಿರ ಶಾಖ ಅವನ ಕತ್ತಿಗೆ ರಾಚುವಾಗ ಕಚಗುಳಿ ಆದಂತಾಗಿ ತನ್ನಲ್ಲೇ ನಗುತ್ತಿದ್ದ ಹುಡುಗನ ಮಡಿಲಿನಲ್ಲಿ ತಲೆ ಇಡುತ್ತಾಳೆ ಋತ್ವಿ. ಇದೂ ಕೂಡ ಅವನ ಜೀವನದ ಪ್ರಪ್ರಥಮ ಅನುಭವ. ಬುದ್ಧಿ ಬಂದ ನಂತರ ಇದುವರೆಗೂ ಇವನೂ ಯಾರ ಮಡಿಲ ಮೇಲೆ ತಲೆ ಇಟ್ಟಿಲ್ಲ, ಬೇರೆಯವರಿಗೂ ತನ್ನ ಮಡಿಲು ನೀಡಿಲ್ಲ. ಫ್ರೆಂಡ್ಸಿಂದ ಕೂಡ ಈ ವಿಷಯಗಳಿಂದ ದೂರ. ಸದ್ವಿನಿಯನ್ನು ಪ್ರೀತಿ ಮಾಡಿದರೂ ಒಂದು ದಿನವೂ ಅವಳನ್ನು ಮುಟ್ಟಿಲ್ಲ, ಅವಳಿಗೂ ಮುಟ್ಟಲು ಬಿಟ್ಟಿಲ್ಲ. ಆದರೂ ಇಂದು ತನ್ನ ಮಡಿಲ ಮೇಲೆ ತಲೆ ಇಟ್ಟುಕೊಂಡು ಮಲಗಿದ ಹೆಣ್ಣನ್ನೇ ದಿಟ್ಟಿಸಿ ನೋಡುತ್ತಾ ತನ್ನ ಬೆರಳಚ್ಚು ಮಾಸಿದ್ದ ಅವಳ ಮೃದುವಾದ ಕೆನ್ನೆಯನ್ನು ಅಷ್ಟೇ ಮೃದುವಾಗಿ ಅಷ್ಟೇ ಆಸ್ಥೆಯಿಂದ ಸವರಿ, ನೆನ್ನೆ ಪೆಟ್ಟು ಜೋರಾಗಿ ಬಿತ್ತೇನೆ ಹುಡುಗಿ ಎಂದವನು ಕಾರ್ ಡ್ರೈವರ್ ಕಡೆಗೊಮ್ಮೆ ನೋಡಿ ಅತ್ತ ಇತ್ತ ನೋಡಿ ಮೆಲ್ಲಗೆ ಬಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟು ಏನೂ ಆಗಿಯೇ ಇಲ್ಲ ಎನ್ನುವಂತೆ ಕುಳಿತು ಬಿಡುತ್ತಾನೆ. ಲೇ ಇವಳೇ, ಎದ್ದೇಳೆ ಮೇಲೆ, ಬೆಂಗಳೂರು ಬಂತು ಎಂದವನ ಧ್ವನಿಗೆ ನಿಧಾನವಾಗಿ ಕಣ್ತೆರೆದು ನಾನು ಎಲ್ಲಿದ್ದೀನಿ ಎನ್ನುವುದನ್ನು ನೆನೆದು ತಾನು ಮಲಗಿರುವುದು ರುಷ್ನ ಮಡಿಲಲ್ಲಿ ಎಂದರಿತ ಕೂಡಲೇ ಎದ್ದು ಕುಳಿತು ಸಾರಿ ಸರ್ ಎನ್ನುತ್ತಾಳೆ ಋತ್ವಿ. ನಿನ್ನ ಸಾರಿ ಬೇಡ, ನಾಳೆ ಬೆಳಗ್ಗೆ ಪೂರಿ ಸಾಗು ಮಾಡಿಕೊಂಡು ಬಾ, ಈಗ ಇಳಿ ಎಂದವನು ಅವಳನ್ನು ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ಸ್ವಲ್ಪ ಮುಂದೆ ಬಂದು ಕಾರ್ ನಿಲ್ಲಿಸಿದಾಗ ಋತ್ವಿ ಪ್ರಶ್ನಾರ್ಥಕವಾಗಿ ಅವನ ಕಡೆ ನೋಡಲು, ಏನು ಮೇಡಮ್, ಬೆಂಗಳೂರು ಬೇಡ ಅಂತ ತುಮಕೂರಿಗೆ ಕೆಲಸ ಕೇಳಲು ಹೋಗಿದ್ರಾ? ಹೊಸ ಕೆಲಸಕ್ಕೆ ಹೋಗುವ ಮುನ್ನ ನನ್ನ 99 ಲಕ್ಷ ದುಡ್ಡು ಮಡಗಿ ಎನ್ನುವ ರುಷ್ನ ಮಾತಿಗೆ ಉಗುಳು ನುಂಗುವ ಋತ್ವಿ, ನನ್ನ ಗ್ರಹಚಾರ ಏನೋ ಮಾಡಲು ಹೋಗಿ ಇನ್ನೇನೋ ಆಯಿತು. ಇವತ್ತು ಈ ಹಂದಿ ಅಲ್ಲಲ್ಲ ಋಷಿ ಸರ್ ಬಾರದೆ ಹೋಗಿದ್ರೆ ನನ್ನ ಗತಿ ಏನೋ ಎಂದುಕೊಂಡು ನನ್ನನ್ನು ಸೇವ್ ಮಾಡಿದ್ದಕ್ಕೆ thanks sir ಎನ್ನುತ್ತಾ ಮತ್ತೆ ಕಣ್ಣೀರು ಹಾಕಿದರೆ.
ಅದಕ್ಯಾಕೆ ಮತ್ತೆ ಅಳ್ತಾ ಇದೆಯಾ? ಈಗೇನು ತೊಂದರೆ ಆಗಿಲ್ಲ ತಾನೇ, ಮತ್ತೇನು ಎಂದು ಸಮಾಧಾನ ಮಾಡುವ ರುಷ್ನನ್ನೇ ಮೌನವಾಗಿ ನೋಡುವ ಋತ್ವಿಗೆ, ಫೈಟ್ ಮಾಡಿ ತುಂಬ ಸುಸ್ತಾಗಿ ಹೋಗಿದೆ ಕಣೆ ಇವಳೆ, ಅದಕ್ಕೆ ಒಂದೇ ಒಂದು ಮುತ್ತು ಕೊಡೆ ಹುಡುಗಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಬೇಕಾದರೆ 1 ಲಕ್ಷ ಲೆಸ್ ಮಾಡ್ತೀನಿ, ಇನ್ನು ನೀನು ನನಗೆ 98 ಲಕ್ಷ ಕೊಟ್ಟರೆ ಸಾಕು ಎಂದು ತನ್ನ ಕೆನ್ನೆ ಚಾಚುತ್ತಾನೆ ರುಷ್. ಒಡನೆಯೇ ಋತ್ವಿಯ ಮುಖಭಾವ ಬದಲಾಗಿ ಹೋಗಿತ್ತು. ಯಾಕೆ ಹೀಗೆ ನೋಡ್ತಾ ಇದೀಯಾ? ಅಲ್ಲಿ ನಿನ್ನನ್ನು ಸೇವ್ ಮಾಡಲು ನಾನು ಫೈಟ್ ಮಾಡಿಲ್ವಾ? ಅದಕ್ಕೆ ಕೇಳ್ತಾ ಇದ್ದೀನಿ. ಆ ಹಕ್ಕಿದೆ ನನಗೆ, ಒಂದು ಮುತ್ತು ಕೊಡೆ ಎಂದು ಅಧಿಕಾರವಾಣಿಯಲ್ಲೇ ಕೇಳಿದವನಿಗೆ, ಹೋಗಲೋ ಹಂದಿ, ನೀನು ನನ್ನನ್ನು ಸೇವ್ ಮಾಡದೆ ಇದ್ದಿದ್ರೆ ನಾನೇ ನನ್ನನ್ನು ಸೇವ್ ಮಾಡ್ಕೋತಾ ಇದ್ದೆ. ನಿನಗಿನ್ನೂ ಗರ್ಲ್ ಪವರ್ ಬಗ್ಗೆ ಗೊತ್ತಿಲ್ಲ ಎಂದ ಋತ್ವಿ ಮಾತಿಗೆ ಬಾಯಿಯ ಮೇಲೆ ಬೆರಳಿಟ್ಟ ರುಷ್, ಅಲ್ಲಿ ನಾಯಿ ಮರಿ ಥರ ಅಳ್ತಾ ಇದ್ದಲ್ಲೇ ಬಿಳಿ ಹೆಗಣ, ನೀನೇನೋ ಅತಿಲೋಕ ಸುಂದರಿ ಎನ್ನುವ ಫೀಲಿಂಗ್ ಅಲ್ವಾ ನಿಂಗೆ? ನಿನ್ನಂಥ ಸ್ಕ್ರ್ಯಾಪ್ ಪೀಸ್ನ ಖರಾಬಾಗಿರುವ ಹೆಣ್ಣನ್ನು ನಾನು ಇದುವರೆಗೂ ನೋಡಿಯೇ ಇಲ್ಲ. ಹೆಣ್ಣು ಅಂದರೆ ಸ್ವಲ್ಪನಾದರೂ ನೋಡೋಕ್ಕೆ ಚಂದ ಇರಬೇಕು, ಆದರೆ ನೀನು ಎನ್ನುವ ಹೊತ್ತಿಗೆ ತನ್ನ ಬಾಯಿಗೆ ಕೈ ಅಡ್ಡ ಇಟ್ಟು ಕಾರಿನಿಂದಿಳಿದ ಋತ್ವಿ ರಸ್ತೆಯ ಬದಿಯಲ್ಲಿ ಕಕ್ಕಲು ಅವಳ ಬೆನ್ನು ಸವರುತ್ತಾ ನೀರು ಕೊಟ್ಟ ರುಷ್, ಲೇ ಇವಳೇ, ನಿಜ ಹೇಳೆ, ನೀನು ಪ್ರೆಗ್ನೆಂಟಾ ಎಂದು ಪಿಸುಧ್ವನಿಯಲ್ಲಿ ಕೇಳಿದಾಗ, ಹ್ಞೂ ಪ್ರೆಗ್ನೆಂಟ್, ಯಾಕೆ ಮಕ್ಕಳ ಅಪ್ಪನ ಜಾಗಕ್ಕೆ ನಿನ್ನ ಹೆಸರು ಕೊಡ್ತೀಯಾ? ಎಲ್ಲ ನಿನ್ನಿಂದಲೇ ಆಗಿದ್ದು. ನಿನ್ನೆ ಮಧ್ಯಾಹ್ನ ಊಟ ಮಾಡಿದ್ದು ನಾನು, ಆಮೇಲಿಂದ ಒಂದು ಲೋಟ ನೀರು ಸಹ ಕುಡ್ದಿಲ್ಲ ಎಂದು ಎದ್ದವಳು ರುಷ್ನ ಮುಖ ನೋಡಲು ಅವನು ತಪ್ಪಿತಸ್ಥನ ಹಾಗೆ ನಿಲ್ಲುತ್ತಾನೆ. ನೀನು ಹೋಗು, ನನ್ನ ಮನೆಗೆ ಹೋಗುವ ದಾರಿ ನನಗೆ ಗೊತ್ತು. ನೀನೇ ಹೇಳಿದಂತೆ ನನ್ನಂತಹ ನೀಚ ಕೆಳಮಟ್ಟದ ಹೆಣ್ಣು, ದುಡ್ಡಿಗಾಗಿ ಏನನ್ನು ಬೇಕಾದರೂ ಮಾಡುವವಳು, ಏನನ್ನು ಬೇಕಾದರೂ ಮಾರುವವಳು ಅಂದರೆ ನನ್ನಂತಹ ವೇಶ್ಯೆ ನಿನ್ನಂತಹ ಮರ್ಯಾದಸ್ಥನ ಕಾರಿನಲ್ಲಿ ಬರಬಾರ್ದು ಎಂದವಳು ಮತ್ತೆ ಕಣ್ಣು ತುಂಬಿಕೊಂಡ್ರೆ ಅವಳನ್ನೇ ನೋಡುತ್ತಾ ಉಳಿದು ಬಿಡುತ್ತಾನೆ ರುಷ್. ಕಣ್ಣಿಂದ ಜಾರಿದ ಹನಿಗಳನ್ನು ಒರೆಸಿಕೊಂಡು ಮುಂದೆ ಹೆಜ್ಜೆ ಇಟ್ಟ ಹುಡುಗಿಯ ಕೈ ಹಿಡಿದು, ಲೇ ಇವಳೆ, ಒಂದು ನಿಮಿಷ ನನ್ನ ಮಾತು ಕೇಳು ಎನ್ನುತ್ತಾನೆ ರುಷ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಡಿ.